ಎಸ್, ಸಚಿವ ಜಮೀರ್ ಅಹ್ಮದ್ ವಿರುದ್ಧ ದೂರು ದಾಖಲಾಗಿದೆ. ಹೈಕಮಾಂಡ್ಗೆ ಎಂಆರ್ ಹುಸೇನ್ ಪತ್ರದ ಮುಖೇನ ದೂರು ಕೊಟ್ಟಿದ್ದಾರೆ. ಎಸ್ ನೋಡಿ, ದೂರಿನ ಪ್ರತಿ ಲಭ್ಯವಾಗಿದೆ. ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಈ ಒಂದು ಸಮಿತಿಯ ಉಪಾಧ್ಯಕ್ಷರಾಗಿರುವಂತಹ ಹುಸೇನ್ ಅವರು ಪತ್ರ ಬರೆಯೋದ್ರ ಮುಖಾಂತರ ವಸತಿ ಸಚಿವ ಜಮೀರ್ ಅಹ್ಮದ್ ವಿರುದ್ಧ ದೂರು ಕೊಟ್ಟಿದ್ದಾರೆ. ಜಮೀರ್ ಅಹಮದ್ ಖಾನ್ ಅವರು ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದುಕೊಂಡು ತಮ್ಮ ಪಕ್ಷಕ್ಕೆ ಬಂದಂಥವರ ನಾಯಕರ ವಿರುದ್ಧವೇ ಹೇಳಿಕೆಗಳನ್ನ ಕೊಡ್ತಿದ್ದಾರೆ, ಅವರಿಗೆ ಮುಜುಗರ ಉಂಟು ಮಾಡ್ತಿದ್ದಾರೆ. ಜೊತೆಗೆ ಎಲೆಕ್ಷನ್ ಇದೆ, ಎಲೆಕ್ಷನ್ ಸಂದರ್ಭದಲ್ಲಿ ಏನ್ ಮಾತನಾಡಬೇಕು ಏನ್ ಮಾತನಾಡಬಾರದು ಅನ್ನುವಂಥ ಪರಿಜ್ಞಾನವಿಲ್ಲದೆ ಆಡಿರುವಂತಹ ಮಾತುಗಳಿಂದಾಗಿ ವಿವಾದ ಸೃಷ್ಟಿಯಾಗಿದೆ, ಕಾಂಗ್ರೆಸ್ಗೆ ಮುಜುಗರ ಆಗಿದೆ. ಜಮೀರ್ ಅವರನ್ನ ಬಯೋ ಹಾಗೂ ಇಲ್ಲ, ಎಲ್ಲ ಒಂದ್ ಕಡೆ ಅವರ ಹೇಳಿಕೆಗಳನ್ನ ಸಮರ್ಥನೆ ಮಾಡಿಕೊಳ್ಳುವಂತಹ ಕೆಲಸಗಳು ಕೂಡ ಆಗ್ತಾ ಇದೆ. ಆದ್ರೆ ಒಳಗೊಳಗೆ ಅಸಮಾಧಾನ ಭುಗಿಲೆದಿದೆ ಜಮೀರ್ ಅಹಮದ್ ಖಾನ್ ಅವರ ಹೇಳಿಕೆಯಿಂದ. ಹೀಗಾಗಿ ಇನ್ನು ಮುಂದೆ ಇಂಥ ಹೇಳಿಕೆಗಳನ್ನ ನೀಡಬಾರದು ಅನ್ನುವಂಥ ಎಚ್ಚರಿಕೆಯನ್ನ ಕೊಡೋದ್ರ ಜೊತೆಗೆ ಅವರಿಗೆ ಶಿಸ್ತು ಕ್ರಮ ಅವರ ಮೇಲೆ ಜರುಗಿಸಿ, ಇಂಥವರ ಹೇಳಿಕೆಗಳನ್ನ ಬೆಂಬಲಿಸಬೇಡಿ, ಪಕ್ಷಕ್ಕೆ ಇಂಥವರಿಂದ ನಷ್ಟವೇ ಜಾಸ್ತಿ. ಜಮೀರ್ ತಮ್ಮ ಬೌದ್ಧಿಕತೆಯನ್ನ ಕಳೆದುಕೊಂಡಿದ್ದಾರೆ, ವಿವಾದ ಮಾಡಿ ಕೆಟ್ಟ ವಾತಾವರಣವನ್ನ ಸೃಷ್ಟಿ ಮಾಡ್ತಾರೆ, ಕೊನೆಗೆ ಆಮೇಲೆ ಅದನ್ನ ಸಮರ್ಥನೆ ಮಾಡ್ಕೊಳ್ತಾರೆ, ಸಾರಿ ಕೇಳ್ತಾರೆ. ಆಡಿದ ಮಾತನ್ನ ವಾಪಸ್ ತೆಗೆದುಕೊಳ್ಳೋಕಾಗಲ್ಲ, ಆಡಿದ ಮೇಲೆ ಅದು ವಿವಾದ ಸೃಷ್ಟಿಯಾಗತ್ತೆ, ಕೆಟ್ಟ ವಾತಾವರಣ ನಿರ್ಮಾಣ ಆಗತ್ತೆ. ಹೀಗಾಗಿ ಎಂಥವರ ವಿರುದ್ಧ ಶಿಸ್ತು ಕ್ರಮ ಜರುಗಿಸಿ ಅಂತ ಹೇಳಿ ಕೆಪಿಸಿಸಿ ಉಪಾಧ್ಯಕ್ಷ ಎಂಆರ್ ಹುಸೇನ್ ಕಾಂಗ್ರೆಸ್ ಹೈಕಮಾಂಡ್ಗೆ ಪತ್ರ ಬರೆದಿದ್ದಾರೆ.